ನಾನು ಇಂದು ಬಹಳ ಮಹತ್ವದ ಎರಡು ವಿಷಯಗಳನ್ನು ಮಾತನಾಡಲು ಇಚ್ಛಿಸುತ್ತೇನೆ. ಒಂದು RTA, ಮಕ್ಕಳ ಹಕ್ಕುಗಳ ಕಾಯ್ದೆ, ಸಾರಿ, ಶಿಕ್ಷಣ ಹಕ್ಕು ಕಾಯ್ದೆ ಮತ್ತು ಮಕ್ಕಳ ಲೈಂಗಿಕ ಶೋಷಣೆಯ ರಕ್ಷಣೆ ಕಾಯ್ದೆ ಬಗ್ಗೆ, ಪೋಕ್ಸೋ ಕಾಯ್ದೆಗಳ ಬಗ್ಗೆ ಮಾಹಿತಿ ನೀಡಲು ಇಚ್ಛಿಸುತ್ತೇನೆ. ಈ ಎರಡು ಕಾಯ್ದೆಗಳು ನಮ್ಮ ಮಕ್ಕಳ ಬಾಳಿನ ಭವಿಷ್ಯದ ಸುರಕ್ಷಿತ ಮತ್ತು ಉತ್ತಮ ಮಾನವೀಯವಾಗಿಸಲು ರಕ್ಷಿಸಲಾದ ಅತ್ಯಂತ ಮಹತ್ವ ಕಾನೂನುಗಳಾಗಿವೆ ಅಂತ ಹೇಳ್ಬೋದು. RTA, ಮೊದಲನೇದಾಗಿ RTA ಬಗ್ಗೆ ಹೇಳೋದಾದರೆ, ನಮ್ಮ ಸಂವಿಧಾನದ 21ನೇ ಎ ಶಿಕ್ಷಣ ಹಕ್ಕು ಒಂದು ಮೂಲಭೂತ ಹಕ್ಕಾಗಿ ಪರಿಗಣಿಸಲ್ಪಟ್ಟಿದೆ. ಅದರ ಪ್ರಕಾರವೇ ಈ ಕಾಯ್ದೆ, RTA ಕಾಯ್ದೆ ಅತ್ಯಂತ ಮಹತ್ವ ಪಾತ್ರವನ್ನು ವಹಿಸಿದೆ ಅನ್ನೋದನ್ನು ನಾನು ಇಲ್ಲಿ ಹೇಳಲು ಇಚ್ಛಿಸುತ್ತೇನೆ. RTA ಕಾಯ್ದೆಯು 2009ರಲ್ಲಿ ಅಂಗೀಕರಿಸಿ 2010ರಲ್ಲಿ ಜಾರಿಗೆ ಬಂದು ಒಂದು ಮಹತ್ವ ಕಾಯ್ದೆ. ಪ್ರತಿ ಮಗುವು ಶಿಕ್ಷಣ ಎನ್ನುವುದು ಹಕ್ಕು ಎಂಬುದು ಘೋಷಿಸಿದೆ. ಶಾಲೆಗೆ ಬರುವ ಪ್ರತಿ ಮಗುವು ಯಾವುದೇ ವರ್ಗದವರಾಗಿರಲಿ, ಬಡವರಾಗಿರಲಿ, ಶ್ರೀಮಂತರಾಗಿರಲಿ, ಎಲ್ಲ ಗುಣಮಟ್ಟದ ಶಿಕ್ಷಣ ಪಡೆಯಲು ಹಕ್ಕುದಾರರಾಗಿರ್ತಾರೆ ಅಂತ ಹೇಳಲು ಇಚ್ಛಿಸುತ್ತೇನೆ. RTA ಕೆಲವು ಮುಖ್ಯ ಅಂಶಗಳನ್ನ ಹೇಳಬೇಕು ಅಂತಂದ್ರೆ, 6ರಿಂದ 14ನೇ ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಎಂಬುದು RTA ಹೇಳುತ್ತೆ ಅಂತ ಹೇಳ್ಬೋದು. ಮತ್ತೆ ಅದರ ಜೊತೆ ಜೊತೆಗೆ ಶಾಲೆಯಲ್ಲಿ ಪ್ರವೇಶಿಸುವಾಗ ಯಾವುದೇ ಜಾತಿ, ಧರ್ಮ, ಲಿಂಗ, ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನ ಅವಕಾಶವನ್ನ ಕಲ್ಪಿಸಿಕೊಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಾಗ್ಲಿ ಅಥವಾ ಖಾಸಗಿ ಶಾಲೆಗಳಲ್ಲಾಗ್ಲಿ 25%ರಷ್ಟು ಸೀಟುಗಳನ್ನ ದುರ್ಬಲ ವರ್ಗದವರಿಗೆ ಮತ್ತು ಆರ್ಥಿಕ ಬಡ ವರ್ಗದವರಿಗೆ ಮಕ್ಕಳಿಗೆ ಮೀಸಲಿಡಬೇಕು ಅನ್ನೋದು ಕೂಡ ಈ ಕಾಯ್ದೆ ಹೇಳುತ್ತೆ. ಸೊ ಇದರಿಂದ ಪ್ರತಿಯೊಬ್ಬರು ಈ ಅವಕಾಶಗಳನ್ನ ಸದುಪಯೋಗಪಡಿಸ್ಕೋಬೇಕು ಅನ್ನೋದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆದ್ರಿಂದ ಪೋಷಕರೇ RTA ಕಾಯ್ದೆ ಪ್ರತಿಯೊಬ್ಬರು ಸದುಪಯೋಗಿಸ್ಕೊಂಡು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಕಾರಣೀಭೂತರಾಗಬೇಕು. ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸೋದು ಮಾತ್ರವಲ್ಲದೆ ಮಕ್ಕಳು ಶಾಲೆಗೆ ಬಂದ ಮೇಲೆ ಏನ್ ಮಾಡ್ತಾ ಇದ್ದಾರೆ, ಅವರ ಪ್ರಗತಿ ಎಲ್ಲಿದೆ, ಅವರ ವರ್ತನೆ ಹೇಗಿದ್ದಾವೆ ಅನ್ನೋದು ಕೂಡ ತಿಳ್ಕೊಳ್ಳೋದು ಅತ್ಯಂತ ಮಹತ್ವವಾಗಿದೆ ಅನ್ನೋದನ್ನು ನಾನು ಇಲ್ಲಿ ಹೇಳಲು ಇಚ್ಛಿಸುತ್ತೇನೆ. ನಂತರ ಹೇಳೋದಾದರೆ ಪೋಕ್ಸೋ ಕಾಯ್ದೆ. ಪೋಕ್ಸೋ ಕಾಯ್ದೆ ಇದು ಲೈಂಗಿಕ ಶೋಷಣೆ ವಿರುದ್ಧ ರಕ್ಷಣೆ ನೀಡುವಂತ ಒಂದು ಮಹತ್ವ ಕಾಯ್ದೆ ಅಂತಾನೆ ಹೇಳ್ಬೋದು. ಇದು ಮಕ್ಕಳನ್ನು ಲೈಂಗಿಕ ದೌರ್ಜನ್ಯ, ಕಿರುಕುಳ, ದುರ್ವ್ಯವಹಾರಗಳಿಂದ ರಕ್ಷಿಸುತ್ತದೆ. ಅಂತಹ ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯನ್ನು ಕೂಡ ನೀಡುತ್ತದೆ ಅಂತೇಳಿ ಹೇಳಲು ಇಚ್ಛಿಸುತ್ತೇನೆ. ಮಕ್ಕಳನ್ನು ಸುರಕ್ಷಿತ ವಾತಾವರಣವನ್ನ ನಿರ್ಮಿಸೋದೇ ಈ ಹಕ್ಕಿನ ಕಾಯ್ದೆಯಾಗಿದೆ ಅಂತ ಹೇಳಿ ಹೇಳ್ಬೋದು. ಅಂದ್ರೆ ಏನಪ್ಪಾ ಅಂದ್ರೆ, ಪೋಕ್ಸೋ ಯಾರು ಬರ್ತಾರಪ್ಪ ಮತ್ತೆ ಅಂತಂದ್ರೆ, 18 ವರ್ಷದ ಒಳಗಿನ ಎಲ್ಲ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಇಬ್ರು ಕಾಯ್ದೆ ಒಳಗೆ ಬರ್ತಾರೆ. ಸೊ ಇಂಥ ಮಕ್ಕಳನ್ನ ಲೈಂಗಿಕ ಶೋಷಣೆ ಆಗಿರ್ಬೋದು, ಅವರ ಚಿತ್ರಗಳನ್ನ, ಅಸಭ್ಯ ಚಿತ್ರಗಳನ್ನ ತೆಗೆಯೋದಾಗಿರ್ಬೋದು, ಸೊ ಮತ್ತೆ ಅವರ ಅಸಭ್ಯ ಮಾತುಗಳನ್ನಾಡುವುದು, ಸೊ ಅಂಥವುಗಳನ್ನು ಏನು ಕಂಡು ಬಂದ್ರೆ ಈ ಕಾನೂನಿನ ಪ್ರಕಾರ ಅಪರಾಧವಾಗಿದ್ದು ಅಂಥವ್ರಿಗೆ ಕಠಿಣ ಶಿಕ್ಷೆಯನ್ನ ನೀಡಲಾಗ್ತದೆ ಅಂತ ಹೇಳುತ್ತೆ. ಮತ್ತೆ ಮಕ್ಕಳು ಯಾವುದೇ ಒಂದು ಮಗು ಇಂಥದಕ್ಕೆ ಒಳಗಾದ್ರೆ, ಇಂಥ ಯಾವ್ದಾದ್ರು ಒಂದು ಸಮಸ್ಯೆಗೆ ಒಳಗಾದ್ರೆ ಮಗುವನ್ನ ನಾವೇನು ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿ ದೂರು ದಾಖಲಿಸುವ ಅವಶ್ಯಕತೆ ಇಲ್ಲ. ಆ ಮಗು ಎಲ್ಲಿರುತ್ತೋ ಅಲ್ಲೇ ದೂರನ್ನ ದಾಖಲಿಸಬಹುದು. ಜೊತೆಗೆ ಯಾವುದೇ ಲಿಖಿತ ದಾಖಲೆಗಳು ಬೇಕಾಗಿಲ್ಲ. ಮಕ್ಕಳು ಮಾತಿನ ಮೂಲಕ ಹೇಳ್ಬಿಟ್ಟೆ ಅಂದ್ರೆ ಅಲಿಖಿತ ರೂಪದಲ್ಲಿ ಕೂಡ ದಾಖಲೆಗಳನ್ನ ಮಾಡಿಕೊಂಡು ಅಂಥವ್ರಿಗೆ ಕಠಿಣ ಶಿಕ್ಷೆ ನೀಡುತ್ತೆ. ಸೊ ನೋಡಿ, ಇಂಥ ಪೋಕ್ಸೋ ಕಾಯ್ದೆಯಿಂದಾಗಿ ದಂಡದಿಂದ ಹಿಡಿದು ಮರಣ ದಂಡದವರೆಗೂ ಶಿಕ್ಷೆಯನ್ನ ನಮ್ಮ ಸರ್ಕಾರವನ್ನ ಕೊಡ್ತಾ ಇದೆ ಅಂತ ಹೇಳಿ, ಸಾರಿ, ನಮ್ಮ ಈ ಕಾಯ್ದೆ ಮೂಲಕ ಕೊಡ್ತಾ ಇದೆ ಅಂತ ಹೇಳ್ಬೋದು. ಮತ್ತೆ ಶಾಲೆಯಲ್ಲಿ, ಮನೆಯಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮಕ್ಕಳನ್ನ ಸುರಕ್ಷಿತವಾಗಿರೋದು ನಮ್ಮೆಲ್ಲ ಜವಾಬ್ದಾರಿಯಾಗಿದೆ ಅನ್ನೋದನ್ನ ನಾನು ಪಾಲಕರಿಗೆ ಹೇಳಲು ಇಚ್ಛಿಸುತ್ತೇನೆ. ಮತ್ತೆ ಪಾಲಕರು ಕೂಡ ಅಷ್ಟೇ, ಮಕ್ಕಳು ಏನ್ ಮಾಡ್ತಿದ್ದಾರೆ ಹೊರಗಡೆ, ಸೊ ಅವ್ರ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗುತ್ತೆ. ಅವ್ರ ಜೊತೆ ಯಾವಾಗ್ಲೂ ಮಾತನಾಡ್ತಾ ಇರ್ಬೇಕು. ಯಾರ ಜೊತೆ ಹೋಗ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ಸಹ ಸ್ವಲ್ಪ ಗಮನದಲ್ಲಿ ಇಡ್ಬೇಕಾಗುತ್ತೆ. ಮೊಬೈಲ್, ಇಂಟರ್ನೆಟ್ ಬಳಕೆ ಮಾಡುವಾಗ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಮತ್ತೆ ಜೊತೆಗೆ ಮಗು ಅಸಹಜವಾಗಿ ವರ್ತಿಸಿದ್ರೆ, ಸೊ ಏನಾದ್ರೂ ಅವರ ವರ್ತನೆಗೆ ಏನಾದ್ರೂ ಬದಲಾವಣೆಗಳು ಕಂಡು ಬಂದ್ರೆ ಸ್ವಲ್ಪ ಪಾಲಕರಾಗಿರ್ಲಿ, ಶಿಕ್ಷಕರಾಗಿರ್ಲಿ, ನಾವಾಗ್ಲಿ ಅದನ್ನ ಗಮನಿಸ್ಬೇಕಾಗುತ್ತೆ. ಆ ವರ್ತನೆಗೆ ಏನ್ ಕಾರಣ ಅಂತ ತಿಳ್ಕೊಳ್ಳೇಬೇಕಾಗುತ್ತೆ. ಮತ್ತೆ ಸುರಕ್ಷಿತ ಸ್ಪರ್ಶ, ಅಸುರಕ್ಷಿತ ಸ್ಪರ್ಶದ ಬಗ್ಗೆ ಮಕ್ಕಳಿಗೆ ಮಾಹಿತಿ ನೀಡಬೇಕಾಗುತ್ತೆ. ಸೊ ನಾವು ಆಲ್ರೆಡಿ ಶಾಲೆಯಲ್ಲಿ ಮಕ್ಕಳಿಗೆ ಅದ್ರ ಬಗ್ಗೆ ಮಾಹಿತಿ ನೀಡ್ತೀವಿ. ಸೊ ಸುರಕ್ಷಿತ ಸ್ಪರ್ಶ ಹೆಂಗಿರುತ್ತೆ, ಅಸುರಕ್ಷಿತ ಸ್ಪರ್ಶ ಹೆಂಗಿರುತ್ತೆ ಅನ್ನೋದನ್ನ. ಸೊ ಪಾಲಕರು ಕೂಡ ಇದ್ರ ಬಗ್ಗೆ ಯಾವುದೇ ಏನು ಮುಜುಗರಕ್ಕೊಳಗಾಗದೆ ಮಕ್ಕಳಿಗೆ ಸುರಕ್ಷಿತ ಸ್ಪರ್ಶ ಬಗ್ಗೆ ಮತ್ತೆ ಅಸುರಕ್ಷಿತ ಸ್ಪರ್ಶದ ಬಗ್ಗೆ ತಿಳಿಸ್ಬೇಕು. ಸೊ ಮಕ್ಕಳಲ್ಲಿ ಏನಾದ್ರೂ ಬದಲಾವಣೆ ಕಂಡು ಬಂದಲ್ಲಿ ಮಕ್ಕಳು ಹೇಳಕ್ಕೆ ಯಾರಿಗೂ, ಮಕ್ಕಳು ಯಾರು ಹೇಳಲು ಇಚ್ಛೆ ಪಡ್ತಾರೋ ಅಂಥವ್ರ ಕಡೆ ಮಕ್ಕಳು ಹೇಳಿದಾಗ ಅದನ್ನ ಕಠಿಣ ಇದು ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಪೊಲೀಸ್ ಗಮನಕ್ಕೆ ತರಬೇಕು. ಅಥವಾ ಮಕ್ಕಳಾಗ್ಲಿ ಕೂಡ ಶಿಕ್ಷಕರ ಗಮನಕ್ಕೂ ಅಥವಾ HM sir ಗಮನಕ್ಕೂ ಮತ್ತೆ ನಿಮ್ಮ ಪಾಲಕರು ಯಾರು ನಿಮಗೆ ನಂಬಿಕಸ್ಥರ ಅನ್ಸ್ತಾರೋ ಅಂತರ ಗಮನಕ್ಕೆ ತಂದು ಸೊ ಅವ್ರು ಇಂಥ ವರ್ತನೆಗಳಿಂದ ನಾವು ರಕ್ಷಿಸ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ಹೇಳಲು ಇಚ್ಛಿಸುತ್ತೇನೆ. ಸೊ ಪೋಷಕರು, ಶಿಕ್ಷಕರು, ಸಮಾಜ ಎಲ್ಲರೂ ಒಟ್ಟಾಗಿ ಮಕ್ಕಳ ಭವಿಷ್ಯ ಸುರಕ್ಷತೆ ಬೆಳಕು ತುಂಬಿ ಅವರ ಬದುಕನ್ನ ಸಮೃದ್ಧಿಗೊಳಿಸೋಣ. ಜೊತೆಗೆ ನಾವು ಒಂದಾಗಿ ನಮ್ಮ ಮಕ್ಕಳ ಅರಿವು, ಉತ್ತಮ ಶಿಕ್ಷಣ, ಉತ್ತಮ ಗುಣಮಟ್ಟ, ರಕ್ಷಣೆ ಇದೆಲ್ಲ ಭದ್ರತೆಗೆ ಕೈ ಜೋಡಿಸೋಣ. RTE ನಮಗೆ ನಮ್ಮ ಮಕ್ಕಳ ಶಿಕ್ಷಣ ಬೆಳಕು ನೀಡಿದರೆ ಸೊ ಪೋಕ್ಸೋ ಕಾಯ್ದೆ ಒಂದು ರಕ್ಷಕ ಕವಚವಾಗಿ ಕಾರ್ಯನಿರ್ವಹಿಸುತ್ತದೆ. ಇಷ್ಟನ್ನು ಹೇಳಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.
ಧನ್ಯವಾದಗಳು ಮೇಡಮ್. ಸರ್ಕಾರ ಕೇವಲ ಓದಿಸೋದಕ್ಕಷ್ಟೇ ಅಲ್ಲ.